ಚುನಾವಣೆ ಪೂರ್ವದೊಳಗೆ ನಮ್ಮ ಪಕ್ಷದ ಹೈಕಮಾಂಡ್ ಯಾರು ನಿಮ್ಗೆ ಗೊತ್ತಾತಾರಲ್ಲ?
ಅಲ್ಲ ಸರ್, ಹೈಕಮಾಂಡ್ ಯಾರು ಇದ್ರು ಸರ್ ಅವಾಗ? ಯಾರು ಇದ್ರು?
ಅಲ್ಲ, ಆ ಆ ಆ
ರಾಹುಲ್ ಗಾಂಧಿ ಅವರ, ಸಿದ್ದರಾಮಯ್ಯ ಅವರು, ನಡ್ಡಾ ಅವರು?
ಸರ್, ಮಧ್ಯಸ್ಥಿಕೆಯನ್ನು ವಹಿಸ್ತಾರೆ ಸಂವಿಧಾನವನ್ನು.
ಹೈಕಮಾಂಡ್ ಅಂತ ಹೇಳಕತ್ತೀನಲ್ಲ.
ಸರ್, ರಾಜ್ಯ ಯಾರು ಸರ್? ಅದೇ ಯಾರು ಹೈಕಮಾಂಡ್ ಅಂದ್ರೆ ಯಾರು?
ಸು ಇಲ್ಲ, ಇಲ್ಲಿ ಕೇಳ್ರಿ, ನಿನ್ ಡೀಟೇಲ್ ಹೇಳ್ಬೇಕಾ ನಿಮಗೆ?
ರಾಜ್ಯ ಹೈಕಮಾಂಡು? ಹೌದು ಸರ್, ಅಂದ್ರೆ ಅದು ಸ್ಪಷ್ಟ ಆಗಿದೆ ಸರ್.
ಆಯ್ತು ಆಯ್ತು ಆಯ್ತು, ಒಮ್ಮೆ ಹೇಳ್ಬಿಡ್ತೀನಿ ಅದನ್ನು. ಯಾಕಂದ್ರೆ ಇಲ್ಲಿಗೆ ಬಂದಂದ್ರೆ ಅದು ಇಟ್ಟು ಹೇಳ್ಬಿಡು, ಏನಾಗೋದು. ಸುರ್ಜೇವಾಲ ಅವರು ಬೆಂಗಳೂರದಾಗ ಕರೆದು ನಮ್ಮ ಮೂರು ಜನರಿಗೆ ಶಾಸಕರಿಗೆ ಕರೆದಿದ್ರು. ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ರು, ಡಿ ಕೆ ಶಿವಕುಮಾರ್ ಅವರು ಇದ್ರು ಆ ಸಭೆಯೊಳಗೆ. ಇನ್ನೊಬ್ಬರು ನಮ್ಮ ಇಲೆಕ್ಷನ್ ಕಮಿಟಿ ಚೇರ್ಮನ್ ಇದ್ರು, ಒಬ್ರು ಮೋಹನ್ ಅಂತೇಳಿ. ಸೊ ನಮ್ಮ ಎಲ್ಲರನ್ನ ಕರೆದು ಒಬ್ಬೊಬ್ಬರಿಗೆ ಕರೆದು ಮಾತಾಡಿದ್ರು ಅವರು. ಒಂದು ಮೂರ್ನಾಲ್ಕು ತಿಂಗಳು ಇತ್ತು ಇಲೆಕ್ಷನ್, ಇಪ್ಪತ್ತ್ಮೂರು ಜನವರಿ ಫೆಬ್ರವರಿ ಒಳಗೆ ಎರಡು ಸಾವಿರದ ಇಪ್ಪತ್ತ್ಮೂರು. ನೀವೆಲ್ಲರೂ ಕೂಡಿನೇ ನಿಮ್ಮ ನಿಮ್ಮ ನೇಬರಿಂಗ್ ಕಾನ್ಸ್ಟಿಟ್ಯೂನ್ಸಿಗಳು ಇದು ಮಾಡಿರಿ, ನಿಮ್ಮ ಮೂರು ಮಂದಿ ಕೂಡಿ ಇಲೆಕ್ಷನ್ ಮಾಡಿರಿ, ನಾವು ನಿಮಗೆಲ್ಲರಿಗೂ ಅವಕಾಶ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ಕೊತೀವಿ. ಆಯ್ತು ಅಂತ ಹೇಳಿ. ಅದರ ನಂತರ ದಿಲ್ಲಾಗ ಕರೆದು ಮಾತಾಡಿದ್ದಾರೆ. ದಿಲ್ಲಿಯ ಏನೋ ನಮ್ಮ ನಾಯಕತ್ವದ ಅಲ್ಲಿ ಕರ್ಸು ನಮಗೆ ಮಾತಾಡಿದ್ದಾರೆ. ಸೊ ಆ ವಿಶ್ವಾಸದ ಮೇಲೆ ಚುನಾವಣೆ, ಇಡೀ ಚುನಾವಣೆ ಪ್ರಚಾರದೊಳಗೆ ನನ್ನ ಕ್ಷೇತ್ರದ ಎಂಬತ್ತು ಊರೊಳಗೆ ನಮ್ಮ ಕಾರ್ಯಕರ್ತರು ಚುನಾವಣೆ ಭಾಷಣದೊಳಗೆ ಇದನ್ನೇ ಮೇನ್ ಇಶ್ಯೂ ಇಟ್ಟೆ ಭಾಷಣ ಮಾಡಿದ್ದಾರೆ. ನಾನು ಇದನ್ನು ಗೆದ್ದ ಬಳಿಕ ಕೇಳಕತ್ತಿಲ್ಲ, ಚುನಾವಣೆ ಪೂರ್ವದೊಳಗೆ ಅದು ನಮ್ಮ ಕ್ಷೇತ್ರದ ಜನರ ಆಶಯ ಅದ. ಅದು ಅದಕ್ಕೆ ನಾನು ಪ್ರತಿಪಾದನೆ ಮಾಡಿ ಮಾಡಿದ್ರು ಖುಷಿ ಅದ, ಮಾಡ್ಲಿಕ್ಕೆ ಖುಷಿ ಅದ. ನಿಮ್ಗೆ ಹೇಳಿಬಿಡ್ತೀನಲ್ಲ ನಾ, ನಾವೆಲ್ಲ ಪಾರ್ಟಿ ಸೋಲ್ಜರ್ಸ್, ಪಾರ್ಟಿ ಏನೇ ಡಿಸಿಷನ್ ತೊಗೊಂಡ್ರು ನಾವು ಅದನ್ನು ಪಾಲಿಸ್ತೀವಿ.